ಕಾರ್ಮಿಕ ಕಚೇರಿಯಲ್ಲೇ ಏಜೆಂಟರ ರಾಜಾರೋಷ ದಂಧೆ. ಲೈಸೆನ್ಸ್ ಹೆಸರಿನಲ್ಲಿ ಕಾರ್ಮಿಕರಿಂದ ಭಾರೀ ಸುಲಿಗೆ ಆರೋಪ. ಬೆಳಗ್ಗೆಯಿಂದ ಸಂಜೆವರೆಗೂ ಕಚೇರಿಯಲ್ಲೇ ಏಜೆಂಟರ ಠಿಕಾಣಿ. ಏಜೆಂಟರನ್ನ ರಾಜಾರೋಷವಾಗಿ ಪೋಷಿಸುತ್ತಿರುವ ಅಧಿಕಾರಿಗಳು. ಕಾರ್ಮಿಕ ಇಲಾಖೆಯಲ್ಲಿ ಏಜೆಂಟರದ್ದೇ ಆಡಳಿತ. ಚಿಕ್ಕ ಲೈಸೆನ್ಸ್ಗೆ 25,000, ದೊಡ್ಡ ಕೆಲಸಗಳಿಗೆ ಲಕ್ಷ ಲಕ್ಷ. ಏಜೆಂಟರ ಶಶಿಗೆ ಕಾರ್ಮಿಕ ಅಧಿಕಾರಿ ಇಬ್ರಾಹಿಂ ಫುಲ್ ಸಾಥ್. ಯಾವುದೇ ಅಡೆತಡೆ ಇಲ್ಲದೆ ದಂಧೆ ನಡೀತಾ ಇದೆ. ಗೃಹ ಸಚಿವರ ತವರು ಜಿಲ್ಲೆಯಲ್ಲೇ ಅನ್ಯಾಯವಾಗಿದ್ರೂ ಕೇಳೋರಿಲ್ವಾ? ಹಿಂದೆ ಲಂಚ ಪಡೆಯುವಾಗ ಸಿಕ್ಕಿಬಿದ್ದ ಇಬ್ರಾಹಿಂ ಬುದ್ಧಿ ಕಲಿಯಲೇ ಇಲ್ವಾ? ಕಾರ್ಮಿಕ ಸಚಿವರೇ, ಇಲ್ನೋಡಿ, ಇಂತಹ ಅಧಿಕಾರಿಗಳು ಬೇಕಾ? ಅಧಿಕಾರಿಗಳ ಮೌನ, ಗರಿಗೆದರಿದೆ ಕಾರ್ಮಿಕರ ಆಕ್ರೋಶ. ಇಬ್ರಾಹಿಂ ಮೇಲಿದೆ ಭ್ರಷ್ಟಾಚಾರದ ಆರೋಪ. ಹಿಂದೆ ಲಂಚ ಪಡೆಯುವಾಗ ಸಿಕ್ಕಿಬಿದ್ದ ಇಬ್ರಾಹಿಂ ಬುದ್ಧಿ ಕಲಿಯಲೇ ಇಲ್ವಾ? ಕಾರ್ಮಿಕ ಸಚಿವರೇ, ಇಲ್ನೋಡಿ, ಇಂತಹ ಅಧಿಕಾರಿಗಳು ಬೇಕಾ? ಅಧಿಕಾರಿಗಳ ಮೌನ, ಗರಿಗೆದರಿದೆ ಕಾರ್ಮಿಕರ ಆಕ್ರೋಶ. ಬಿಒಸಿಡಬ್ಲ್ಯೂಎ ಲೈಸೆನ್ಸ್ ಪಡೆಯಲು ಸರ್ಕಾರ ಕೇವಲ 2,007 ರೂಪಾಯಿ ನಿಗದಿ ಮಾಡಿದ್ರು. ಹೆಚ್ಚುವರಿ ಹಣಕ್ಕಾಗಿ ಏಜೆಂಟರ ಡಿಮ್ಯಾಂಡ್. ಇತ್ತೀಚೆಗಷ್ಟೇ 10,000 ಲಂಚ ಪಡೆಯುವಾಗ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದ ಬೆಂಗಳೂರಿನ ಬಗಲಗುಂಟೆ ಕಾರ್ಮಿಕ ಕಚೇರಿ ಅಧಿಕಾರಿ. Nava Karnatakatv ತಂಡ ಕಾರ್ಮಿಕ ಕಚೇರಿಗೆ ಹೋದಾಗ ಹೊರಗೆ ಕರೆತಂದು ಹಣ ವಸೂಲಿ ಮಾಡಿದ ಏಜೆಂಟರು. 2,700 ಸರ್ಕಾರದ ಶುಲ್ಕ, ಲಂಚ ಇಲ್ಲದೆ ಲೈಸೆನ್ಸ್ ನೋ ಚಾನ್ಸ್. ಈ ಪೇಮೆಂಟ್ ರಸೀದಿ ಇದ್ದರೂ ಅರ್ಜಿ ರಿಜೆಕ್ಟ್, ಹಣವೇ ಪಾಸ್ವರ್ಡ್. ನಿದ್ದೆಯಲ್ಲೇ ಅಧಿಕಾರಿಗಳು, ಕಾರ್ಮಿಕರ ರಕ್ಷಣೆಗೆ ಯಾರು ಹೊಣೆ? ಇನ್ನಾದ್ರೂ ಅಧಿಕಾರಿಗಳು ನಿದ್ದೆಯಿಂದ ಎದ್ದು ಕಾರ್ಮಿಕರ ರಕ್ಷಣೆಗೆ ನಿಲ್ತಾರ?
ಎಸ್, ಕಾರ್ಮಿಕ ಇಲಾಖೆಯ ಕಚೇರಿಯಲ್ಲೇ ಏಜೆಂಟರ ರಾಜಾರೋಷ ದಂಧೆ ಹೊರಬಿದ್ದಿದ್ದು, ಅಧಿಕಾರಿಗಳ ಮೌನಕ್ಕೆ ಕಾರ್ಮಿಕರಲ್ಲಿ ಗಂಭೀರ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಲೈಸೆನ್ಸ್ ಪಡೆಯಲು ಸಾಮಾನ್ಯ ಕಾರ್ಮಿಕರಿಂದ ಭಾರಿ ಸುಲಿಗೆ ಕೇಳಲಾಗ್ತಾ ಇದ್ದು, ಚಿಕ್ಕ ಲೈಸೆನ್ಸ್ಗಾಗಿ 25,000, ದೊಡ್ಡ ಯೋಜನೆಗಳಿಗಾಗಿ ಲಕ್ಷ ಲಕ್ಷ ರೂಪಾಯಿ ವಸೂಲಿ ಮಾಡ್ತಾ ಇದ್ದು, ಇದರಿಂದ ಜನಸಾಮಾನ್ಯರು ಕಂಗಾಲಾಗಿದ್ದಾರೆ. ಕಾರ್ಮಿಕ ಕಚೇರಿಯಲ್ಲಿ ಏಜೆಂಟರು ರಾಜಾರೋಷವಾಗಿ ಹಣ ವಸೂಲಿ ಮಾಡಿದ್ದಾರೆ. ಇದಕ್ಕೆ ಅಲ್ಲಿನ ಅಧಿಕಾರಿಗಳು ಇಬ್ರಾಹಿಂ ಸಂಪೂರ್ಣ ಸಾಥ್ ಕೊಡ್ತಾ ಇದ್ದು, ಈತನೇ ಏಜೆಂಟರ ಬಳಿ ಹೋಗುವಂತೆ ಸೂಚನೆ ಕೊಡ್ತಾನೆ. ಬಿಒಸಿಡಬ್ಲ್ಯೂಎ ಲೈಸೆನ್ಸ್ಗೆ ಸರ್ಕಾರ ನಿಗದಿಪಡಿಸಿರುವ ಶುಲ್ಕ ಕೇವಲ 2,007 ರೂಪಾಯಿ ಮಾತ್ರ ಎಂಬುದಕ್ಕೆ ಪೂರಕವಾಗಿ ಕಾರ್ಮಿಕರು ಅಧಿಕೃತವಾಗಿ ಹಣ ಪಾವತಿಸಿರುವ ಇ ಪೇಮೆಂಟ್ ರಸೀದಿಯೂ ಕೂಡ ಲಭ್ಯವಿದೆ. ಇದರ ಹೊರತಾಗಿಯೂ ಏಜೆಂಟರಿಗೆ ಹೆಚ್ಚುವರಿ ಹಣ ಕೊಡದ ಕಾರಣಕ್ಕೆ ಅರ್ಜಿಯನ್ನ ರಿಜೆಕ್ಟ್ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಕೇಳಿ ಬರ್ತಾ ಇದೆ. ನಿಯಮಾನುಸಾರ ಹಣ ಪಾವತಿಸಿದ್ರು ಕೇವಲ ಲಂಚ ಕೊಟ್ಟಿಲ್ಲ ಎಂಬ ಕಾರಣಕ್ಕೆ ಕಡತವನ್ನ ತಿರಸ್ಕರಿಸುವುದು ಸಂಶಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಈ ಸಂಪೂರ್ಣ ವಿಚಾರದಲ್ಲಿ ಯಾರು ಯಾವ ಕಾರಣಕ್ಕೆ ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ದಾರೆ ಎಂಬುದರ ಬಗ್ಗೆ ಮೇಲಿನ ಅಧಿಕಾರಿಗಳು ಸಮಗ್ರ ತನಿಖೆ ನಡೆಸಬೇಕು ಎಂದು ಕಾರ್ಮಿಕರು ಆಗ್ರಹ ಮಾಡಿದ್ದಾರೆ. ಇಬ್ರಾಹಿಂ ಮೇಲೆ ಈ ಹಿಂದೆ ಸಾಕಷ್ಟು ಭ್ರಷ್ಟಾಚಾರದ ಆರೋಪ ಕೇಳಿ ಬಂದಿದೆ. ಹಿಂದೆ ಚಿತ್ರದುರ್ಗದಲ್ಲಿ ಇದ್ದ ವೇಳೆಯೂ ಕೂಡ ಕಚೇರಿಗೆ ಬರ್ತಾ ಇದ್ದ ಕಾರ್ಮಿಕರಿಂದ ಹಣ ಪೀಕಿದ್ದು, ಸದ್ಯ ತುಮಕೂರಿನಲ್ಲೂ ಕೂಡ ಅದೇ ಚಾಳಿ ಮುಂದುವರೆಸಿದ್ದಾನೆ. ಇತ್ತೀಚೆಗಷ್ಟೇ 10,000 ರೂಪಾಯಿ ಲಂಚ ಪಡೆಯುವ ಸಂದರ್ಭದಲ್ಲಿ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದ ಬೆಂಗಳೂರಿನ ಬಗಲಗುಂಟೆ ಕಾರ್ಮಿಕ ಕಚೇರಿ ಅಧಿಕಾರಿ ಕೂಡ ಇದಕ್ಕೆ ಉದಾಹರಣೆಯಾಗಿದ್ದಾರೆ. ಇಬ್ರಾಹಿಂನ ಹಣದಾಹ navakarnatakatv ಕ್ಯಾಮರಾ ಕಣ್ಣಲ್ಲಿ ಸೆರೆಯಾಗಿದೆ. navakarnatakatv ತಂಡ ಕಾರ್ಮಿಕ ಕಚೇರಿಗೆ ಭೇಟಿ ಕೊಟ್ಟಾಗ ಅವರನ್ನ ಹೊರಗೆ ಕರೆತಂದ ಏಜೆಂಟರ್ ಹಣ ವಸೂಲಿ ಮಾಡ್ತಾ ಇದ್ದು, ಇದಕ್ಕೆಲ್ಲ ಇಬ್ರಾಹಿಂ ಕುಮ್ಮಕ್ಕು ಇರೋದು ಗೊತ್ತಾಗಿದೆ. ತಕ್ಷಣವೇ ಕಾರ್ಮಿಕ ಅಧಿಕಾರಿಗಳು ಇಂಥವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಇಂತಹ ಹಣದಾಹಿಗಳನ್ನ ತಕ್ಷಣವೇ ಕೆಲಸದಿಂದ ವಜಾಗೊಳಿಸಬೇಕು ಎಂದು ಕಾರ್ಮಿಕರು ಆಗ್ರಹ ಮಾಡ್ತಿದ್ದಾರೆ.
ಫೋಟೋ ತಂದ್ರಾ?
ಸರಿ ಸರ್, ಅಣ್ಣ ಅಂತ ಹೊರಗಡೆ ಹೋಗಿದ್ದಾರೆ ಬಿಲ್ಡಿಂಗಿಗೆ, ಬರ್ತೀನಿ.
ನನಗೆ ವಿಡಿಯೋ ಕಾಲು ಫೋಟೋ ಎಲ್ಲ ಇದ್ದರೆ ನಾನು ಜಸ್ಟ್ ಮಾತಾಡೋದು.
ಇಲ್ಲ, ಹಾಂ ಆಯ್ತು.
ನನಗೆ ಬಿಲ್ಡಿಂಗ್ ಆಯಿತು, ಬಿಲ್ಡಿಂಗ್ ಎಲ್ಲ ಕರೆಕ್ಟಾಗಿರಬೇಕು.
ಇಲ್ಲ, ಅವರು ಬೇರೆ ಬಿಲ್ಡಿಂಗ್ ನೋಡೋಕೆ ಹೋಗಿದ್ದಾರೆ.
ನಾನು ಇನ್ಸ್ಪೆಕ್ಟ್ರ್ ಕಳಿಸ್ತಾ ಇದ್ದೀನಿ ಅಲ್ಲಿಗೆ.
ಆಯ್ತು ಆಯ್ತು ಆಯಿತು ಸರ್, ಕಳಿಸಿ.
ನಿಮ್ಮ ಲೊಕೇಶನ್ ನನಗೆ ಕಳಿಸಿ, ಅಲ್ಲಿ ಎಲ್ಲಿ ಬಿಲ್ಡಿಂಗ್ ಐತೆ ಅಲ್ಲಿ. ನಮ್ಮ ಸಾಹೇಬ್ರು ಅಲ್ಲವರು ಚಿಕ್ಕನಾಯಕನಹಳ್ಳಿಯವರು, ಅವ್ರು ಅಲ್ಲಿ ಕಳಿಸ್ತೀನಿ.
ಆಯಿತು
ವೆರಿಫಿಕೇಷನ್ ಓಕೆ ಅಂದರೆ ಜಸ್ಟ್ ಮುಂದಕ್ಕೆ ಬರ್ತೀನಿ, ಅಲ್ಲಿರಿ ಆಚೆ ಬರ್ತೀನಿ.
ಆಯಿತು ಸರ್, ಆಯ್ತು ಸರ್, ಮಾಡ್ತೀನಿ.
ಹಾಂ ಹಾಂ, ಓಕೆ ಸರ್, ಆಯಿತು. ಇವರೇ ಎಷ್ಟು ಮಾತಾಡಿರೋ ಅಷ್ಟೇ, 20 ಮಾಡಿಬಿಡಿ, ಓಕೆನಾ?
ಸರ್. 20 ಮಾಡಲಾ?
ಇವರೇ ಎಷ್ಟು ಮಾತಾಡಿರೋ ಅಷ್ಟೇ, 20 ಮಾಡಿಬಿಡಿ, ಓಕೆನಾ?
ಸರ್? 20 ಮಾಡಲಾ? ಇಲ್ಲ ಸಾಹೇಬ್ರೆ, 20ಗೆ ಹೇಳ್ಬೇಕಿತ್ತು ನೀವು.
ನಾನು ಫೈನಲ್, ನಾನು ಎಷ್ಟು ಮಾತಾಡ್ರೆ ಅಷ್ಟೇ ಕೊಟ್ಟು ತಗೊಂಬಂದು ನನಗೆ ಬಿಲ್ ಕೊಡ್ತೀನಿ, ನಾನು ಇದು ಮಾಡ್ತೀನಿ.
ಹೌದಾ, ಸರಿ.
ಅಲ್ಲ ಅಲ್ಲ ಸರ್, ಹೇಳಿ. ಇದ್ದಾರೆ, ಬನ್ನಿ, ನಾನು ಚೆಕ್ ರೆಡಿ ಇದೆ, ಬನ್ನಿ ಬನ್ನಿ ಬನ್ನಿ, ರೆಡಿ ಇದ್ದಾರೆ, ಬನ್ನಿ, ಚೆಕ್ ರೆಡಿ ಇದೆ, ಬನ್ನಿ.
ಸರ್, ನಿಮಗೊಂದು ಎರಡು ಕೊಡೋಕೆ ಹೇಳಿದ್ದಾರೆ ಅಣ್ಣ.
ಆಯಿತು, ಮಾಡ್ಕೊಂಡು ತಗೊಂಬನ್ನಿ.
ಒಂದು ಎರಡು ಮತ್ತು ಇದು ಸಾಹೇಬ್ರಿಗೆ 20 ಅಷ್ಟೇ ಅಲ್ಲ?
ಹೌದು, 20 ತಗೊಂಡು ತಗೊಂಬನ್ನಿ,
ಆಯ್ತು ಸರ್, ಆಯ್ತು.
ತಗೊಂಬನ್ನಿ.
ಅಲ್ಲ, ಬಿಲ್ಡಿಂಗ್ದೊಂದು ಫೋಟೋ ಅಲ್ಲ, ಈಗ ಕಳಿಸ್ತೀನಿ.
ಅದೊಂದು ಬಿಲ್ಡಿಂಗ್ ಫೋಟೋ ಕಳಿಸಿ, ಈಗಲೇ ಕಳಿಸ್ತೀನಿ.
ಅವರು ಆಚೆ ಹೋಗಿದ್ದಾರೆ, ಅದಕ್ಕೆ ಅವರು ಅಮೌಂಟು ಕಳಿಸಿಲ್ಲ.
ಸರಿ, ಆಯ್ತು, ತಗೊಂಬನ್ನಿ.
ಹಲೋ ಹಲೋ ಸರ್, ನಮಸ್ತೆ.
ಹಾಂ, ಹೇಳಿ.
ಅದು ಲೊಕೇಶನ್ ಕಳ್ಸಿದೆ ನೋಡಿ ಸರ್.
ಹಾಂ, ಹೇಳಿ.
ಅದು ನಾವು ನಮ್ಮ ಹುಡುಗ ಕಳಿಸಿದ್ದಾರೆ, ಫಾರ್ವರ್ಡ್ ಮಾಡಿದ್ದೀನಿ ನೋಡಿ ನಿಮಗೆ ಸೈಟಿಂದ.
ಹಾಂ.
ಹಾಂ ಸರ್, ಈಗ
ಗ್ರೀನ್ ಶೀಟ್ ಬರುತ್ತಾ ಮೇಡಮ್? ಒಂದು ನಿಮಿಷ ಹಂಗೆ ಇರಿ. ಗ್ರೀನ್ ಶೀಟ್ ಬರುತ್ತಲ್ಲ ಮೇಡಮ್?
ಹೌದು.
ಕೊಡಿ ಮೇಡಮ್ ಒಂದೆರಡು. ಹಲೋ, ಹೇಳಿ.
ಹಾಂ ಸರ್, ಕಳಿಸಿ ನೋಡಿ ಸರ್ ಲೊಕೇಶನ್ ಅದು.
ಲೊಕೇಶನ್ ಬಿಲ್ಡಿಂಗ್ ಒಂದು ಫೋಟೋ ಕಳಿಸಿ.
ಹೌದಾ ಸರ್? ಈಗ ಭೇಟಿ ಆಗ್ತೀರಾ ತುಮಕೂರಲ್ಲಿ?
ಹಾಂ, ಬಿಲ್ಡಿಂಗ್.
ನಾನು ವೆಯ್ಟ್ ಮಾಡ್ತಾ ಇದ್ದೆ ನಾನು ಅದಕ್ಕೋಸ್ಕರ.
ಹಾಂ, ತುಮಕೂರಲ್ಲಿ ಎಲ್ಲಿದ್ದೀರಾ ನೀವು?
ಸರ್. ಸರ್, ಸದ್ಯಕ್ಕೆ ನಾನು ಇವಾಗ ಗುಬ್ಬಿಗೇಟ್ ಹತ್ರ ಗುಬ್ಬಿಗೇಟ್ ಹತ್ರ ಇದ್ದೆ ನಾನು ಇವಾಗ ವೆಯ್ಟ್ ಮಾಡ್ತಾ ಇದ್ದೆ.
ಎಲ್ಲಿದ್ದೀರಾ?
ಈಗ ಎಲ್ಲಿ ಸಿಗ್ತೀರಾ ನೀವು? ಈಗ ಅಲ್ಲಿಗೆ ಬರ್ತೀನಿ ಬೇಕಾದ್ರೆ.
ಆಫೀಸ್ ಕಡೆ ಬರ್ತೀರಾ? ಆಫೀಸಲ್ಲಿ ಇದ್ದೀನಿ, ಆಫೀಸಲ್ಲಿ ಇದ್ದೀನಿ.
ಇಲ್ಲ, ಇಲ್ಲೇ ಭೇಟಿ ಮಾಡೋಂತಂದ್ರೆ ಸರ್, ಎಲ್ಲೆಲ್ಲಿ ಆಫೀಸ್ ನಿಮ್ಮದು?
ವಿಶಾಲ್ ಗನ್ಪಾಟ್ ಹತ್ರ ಸರ್.
ಹೌದಾ, ಸರಿ ಸರಿ. ಅಂದರೆ ಇಲ್ಲೇ ಭೇಟಿ ಮಾಡ್ತೀರಾ ಅಂದರೆ ಬರ್ತೀನಿ.
ಅವರು ಅದು ಯಾರು ನೀವು ಬಿಲ್ಡಿಂಗ್ ಮನೆ ಯಾರು ಬಂದಿದ್ದಾರೆ? ಅವ್ರು ಯಾರು ಮನೆ ಬಂದರು?
ಹಾಂ, ನಮ್ಮ ಹುಡುಗನೇ ಸರ್, ನಮ್ಮ ಹುಡುಗನೇ ಅವನು.
ಅಲ್ಲ, ಅವರು ವಿಡಿಯೋ ರೆಕಾರ್ಡಿಂಗ್ ಎಲ್ಲ ಮಾಡ್ಕೊಳೋದು, ಫೋಟೋ ಅದೆಲ್ಲ ತೆಗಿಯೋದು, ಅದೆಲ್ಲ ಮಾಡ್ಯಾರ ಅವರು. ಈಗ ಇದು ಮಾಡ್ಯಾರ ಹೆಂಗಾಗುತ್ತಾ?
ಅರ್ಥ ಆಗಲಿಲ್ಲ ಸರ್, ಅರ್ಥ ಆಗಲಿಲ್ಲ.
ಹಾಂ. ಹಾಂ.
ಅರ್ಥ ಆಗಲಿಲ್ಲ ಸರ್, ಅರ್ಥ ಆಗಲಿಲ್ಲ.
ಊಟ ಎಲ್ಲ.